ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ನಿಮಗೆ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂದ್ರೆ ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಸೊ ಯಾವುದೇ ರೀತಿ ವಾಯ್ಸ್ ನೋಟ್ ಅಥವಾ ಏನು ಸಿಗಲ್ಲ, ಥ್ರೂ ಫೋನ್ ಕಾಲೇ ನಿಮ್ಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತೀನಿ. ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಜಸ್ಟ್ ಫಾರ್ 300 ರುಪೀಸ್ಗೆ ನಿಮ್ಗೆ ರೀಡಿಂಗ್ ಸಿಗ್ತಾ ಇದೆ. May 20th ಒಳಗಡೆ ಕಾಲ್ ಮಾಡಿದವರಿಗೆ ಎಲ್ಲರಿಗೂ 300 ರುಪೀಸ್ಗೆ ರೀಡಿಂಗ್ ಸಿಗುತ್ತೆ. ನೀವು ಆಫ್ಟರ್ May 21st, 22nd ಕಾಲ್ ಮಾಡ್ತಾ ಇದ್ರೆ ಅಂದ್ರೆ 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮ ಕನೆಕ್ಷನ್ ಅಲ್ಲಿ ಥರ್ಡ್ party situation ಇದೆ, ನಿಮ್ಮನ್ನ ಬಿಟ್ಟು ಬೇರೊಬ್ಬ ವ್ಯಕ್ತಿ ಜೊತೆಗೆ ನಿಮ್ಮ ವ್ಯಕ್ತಿ ಇದ್ದಾರೆ ಅಂಡ್ ಆ ಒಂದು ವ್ಯಕ್ತಿ ಬೇರೊಬ್ಬ ಪಾರ್ಟ್ನರ್ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಅಷ್ಟೊಂದೆಲ್ಲ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಅಂಡ್ ನಿಮ್ಮ ಕನೆಕ್ಷನ್ ಅಲ್ಲಿ ಥರ್ಡ್ party situation ಇದೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ಇಲ್ಲಿ ಥರ್ಡ್ party situation ಬಂದು ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಟ್ಟು ಬೇರೊಬ್ಬ ವ್ಯಕ್ತಿ ಜೊತೆಗೆ ಆಲ್ರೆಡಿ ಸಂಬಂಧದಲ್ಲಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂದ್ರೆ ಮಾತ್ರ ಈ ಒಂದು ಥರ್ಡ್ party situation video ನಿಮ್ಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ party situation ಬಿಟ್ಟು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರ, ಆ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ಬೇಕಾ, ಮೂವ್ ಆನ್ ಆಗಬೇಕಾ? ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದಿರಾ, ಮ್ಯಾಮ್ ನಮ್ಮ ಪಾರ್ಟ್ನರ್, ನಮ್ಮ ಹಸ್ಬೆಂಡ್, ನಮ್ಮ ವೈಫ್ ಬೇರೊಬ್ಬ ವ್ಯಕ್ತಿ ಜೊತೆಗಿದ್ದಾರೆ, ಅವ್ರಿಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದೀವಿ, ಕಾಯ್ತಾ ಇದೀವಿ, ಮೂವ್ ಆನ್ ಆಗ್ಬೇಕಾ, ವೆಯ್ಟ್ ಮಾಡ್ಬೇಕಾ, ಥರ್ಡ್ party situation ಎಂಡ್ ಆಗತ್ತಾ, ಯಾವಾಗ ಎಂಡ್ ಆಗತ್ತೆ? ತುಂಬಾ ಜನ ಈ ಒಂದು ರಿಲೇಟೆಡ್ ವಿಡಿಯೋಸ್ ನ ಕೇಳಿದ್ರಿ. So finally this video is out ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ party situation ಅಲ್ಲಿ ನಿಮ್ಮ ವ್ಯಕ್ತಿ ವಾಪಸ್ ಬರ್ತಾರ ನಿಮ್ಮ ಜೊತೆಗೆ, ಅಂಡ್ ಥರ್ಡ್ party situation ಯಾವಾಗ ಎಂಡ್ ಆಗತ್ತೆ, ಎಂಡ್ ಆಗತ್ತಾ, ಪ್ರತಿಯೊಂದು ಡೀಟೇಲ್ ಆಗಿ ಇವಾಗ ವಿಡಿಯೋನ ನೋಡೋಣ. Let's begin. So bottom of the card Page of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರಿ, so bottom of the card Page of Swords ಇದೆ, ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ, ಏಟ್ ಆಫ್ ಪೆಂಟಿಕಲ್ಸ್ ಇದೆ, ಓಕೆ, ಡೆವಿಲ್ ಕಾರ್ಡ್ ಇದೆ, ಲವರ್ಸ್ ಇದೆ, ಏಟ್ ಆಫ್ ಸೋರ್ಡ್ಸ್ ಇದೆ ಅಂಡ್ ಡೆತ್ ಕಾರ್ಡ್ ಇದೆ. ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಮುಂದೆ ಬರುವಂತಹ ದಿನಗಳಲ್ಲಿ ಥರ್ಡ್ party situation ನ ಬಿಟ್ಟು ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ಥರ್ಡ್ party situation ಎಂಡ್ ಆಗತ್ತಾ, ಯಾವಾಗ ಎಂಡ್ ಆಗತ್ತೆ, ನಿಮ್ಮೆಲ್ಲಾ ಪ್ರಶ್ನೆಗೆ ಆನ್ಸರ್ ಬಂದು ಡೆತ್ ಕಾರ್ಡ್ ಇದೆ. So definitely yes guys. So ನಿಮ್ಮ ವ್ಯಕ್ತಿ ಯಾರೆಲ್ಲ ಥರ್ಡ್ party situation ಅಲ್ಲಿ ಇದ್ದಾರೆ, ಬೇರೊಬ್ಬ ವ್ಯಕ್ತಿ ಜೊತೆಗಿದ್ದಾರೆ, ಆ ಒಂದು ಸಂಬಂಧದಲ್ಲಿ ಡೆಫಿನೆಟ್ಲಿ ಬಿರುಕು ಮೂಡ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಡೆವಿಲ್ ಎನರ್ಜಿ ಇದೆ ಅಂಡ್ ಏಟ್ ಆಫ್ ಸೋರ್ಡ್ಸ್ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಆ ಒಂದು ವ್ಯಕ್ತಿಗಳಿಂದ ನಿಮ್ಮ ಪಾರ್ಟ್ನರ್ ಬಿಡುಗಡೆಗೋಸ್ಕರ ಕಾಯ್ತಿದ್ದಾರೆ ಅಂತ ಬರ್ತಾ ಇದೆ. ಯಾಕಂತಂದ್ರೆ ಡೆತ್ ಕಾರ್ಡ್ ಇರೋದ್ರಿಂದ ಅವರ ಲೈಫ್ ಅಲ್ಲಿ ಕಾರ್ಮಿಕ್ ಸೈಕಲ್ ಏನಿದೆ ಅದೆಲ್ಲಾನು ಕೂಡ ಎಂಡ್ ಆಗ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೊಬ್ಬ ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ ಹೋಗೋದಕ್ಕೆ ಕಾರಣನೇ ಕರ್ಮದ ಸಂಬಂಧ. ಸೊ ಯಾರ ಜೊತೆಗೆ ಈ ಒಂದು ವ್ಯಕ್ತಿ ಇದ್ದಾರೆ ಆ ಒಂದು ವ್ಯಕ್ತಿಯ ಜೊತೆಗೆ ಕರ್ಮದ ಸಂಬಂಧದಲ್ಲಿದ್ದಾರೆ ಅಂದ್ರೆ ಕಾರ್ಮಿಕ್ ರಿಲೇಶನ್ಶಿಪ್. ಆ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಬಂದು ಅದರ ಆಯಸ್ಸು ಮುಗಿತಾ ಇದೆ, ಕಾರ್ಮಿಕ್ ರಿಲೇಶನ್ಶಿಪ್ ಎಂಡ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ this person will contact you ಅಂತ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಪೇಜ್ ಆಫ್ ಸೋರ್ಡ್ಸ್ ಇದೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ, ನೀವೇನ್ ಮಾಡ್ತಾ ಇದ್ರ ಅಂತ ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ, ನಿಮ್ಮ ನಡವಳಿಕೆಗಳು ಹೇಗಿದೆ ಅಂಡ್ ನೀವೇನ್ ಮಾಡ್ತಾ ಇದ್ರಿ ನಿಮ್ಮ ಲೈಫ್ ಅಲ್ಲಿ ಎಲ್ಲಾದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೀವೇನಾದ್ರೂ ಇದ್ದೀರಾ ಅಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ through social media. So definitely this person will come back to you. So third party situation ಆದಷ್ಟು ಬೇಗ ಎಂಡ್ ಆಗುತ್ತೆ. Because ಆ ಒಂದು ವ್ಯಕ್ತಿ ಜೊತೆಗೆ ಏನ್ ಕಾರ್ಮಿಕ್ ರಿಲೇಶನ್ಶಿಪ್ ಇದೆ ಆ ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಎಂಡ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿಗೆ ಬಿಡುಗಡೆಗೆ ಕಾಯ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಈ ಒಂದು ವ್ಯಕ್ತಿಯಿಂದ ಯಾವಾಗ ನಂಗೆ ಬಿಡುಗಡೆ ಸಿಗುತ್ತೆ, ಯಾವಾಗ ಈ ಒಂದು ವ್ಯಕ್ತಿನ ನಾನು ಆದಷ್ಟು ಬೇಗ ಬಿಟ್ಟು ನನ್ನ ಲೈಫಲ್ಲಿ ನೆಮ್ಮದಿ ನೋಡ್ತೀನಿ ಅನ್ನೋದು ಅವ್ರಿಗೂ ಕೂಡ ತುಂಬಾನೇ ಆಯಾಸ ಆಗ್ತಿದೆ ಈ ಒಂದು ಕನೆಕ್ಷನ್. ಯಾಕಂತಂದ್ರೆ ಮೇ ಬಿ ಈ ಒಂದು ಕನೆಕ್ಷನ್ ಅಲ್ಲಿ ಇನಿಷಿಯಲ್ ಡೇಸ್ ಅಲ್ಲಿ ತುಂಬಾ ಲವ್ ಇತ್ತು, ಕೇರ್ ಇತ್ತು, ಎಲ್ಲಾನು ಇತ್ತು. ಬಟ್ ಇವಾಗ ನಿಮ್ಮ ಪಾರ್ಟ್ನರ್ನ ಮೇ ಬಿ ಆ ಒಂದು ವ್ಯಕ್ತಿಗಳು ನಿಮ್ಮ ಪಾರ್ಟ್ನರ್ನ ಕೆಟ್ಟದಾಗಿ ನಡ್ಸ್ಕೋತಿದ್ದಾರೆ, ಬೇಜವಾಬ್ದಾರಿಯಿಂದ ನಡ್ಕೋತಿದ್ದಾರೆ, ಕೇರ್ಲೆಸ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ. ಸೊ ಇವಾಗ ನಿಮ್ಮ ವ್ಯಾಲ್ಯೂ ಅರ್ಥ ಆಗ್ತಿದೆ. ನಿಮಗೆ ಏನ್ ಮೋಸ ಮಾಡಿದ್ರೆ, ಚೀಟಿಂಗ್ ಮಾಡಿದ್ರೆ, ಇವಾಗ ನಿಮ್ಮ ವ್ಯಕ್ತಿಗೆ ಚೀಟಿಂಗ್ ಆಗ್ತಿದೆ, ಮೋಸ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಅನುಭವಿಸ್ತಿದ್ದಾರೆ. This person is not so happy. ಯಾಕಂತಂದ್ರೆ ಏಟ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ಕಷ್ಟ ಪಡ್ತಿದ್ದಾರೆ, ನಳ್ಳಾಡ್ತಿದ್ದಾರೆ, ಹರ್ಟ್ ಅಲ್ಲಿದ್ದಾರೆ, ಪೇನ್ ಆಗ್ತಾ ಇದೆ. ಸೊ ನಾನು ಎಂತ ರಾಂಗ್ ಡಿಸಿಷನ್ ತಗೊಂಡೆ, ನನ್ನ ವ್ಯಕ್ತಿನ ಬಿಟ್ಟು ಈ ಒಂದು ವ್ಯಕ್ತಿ ಹಿಂದೆ ಬಂದೆ. ಸೊ ಇವಾಗ ಥರ್ಡ್ party situation ಇದನ್ನ ಹೇಗೆ ಬಿಡಿಸ್ಕೊಂಡು ಹೋಗೋದು? ಈ ಕಡೆ ನಿಮ್ಮ ಪಾರ್ಟ್ನರ್ನ ಬಿಡ್ತಾನೂ ಇಲ್ಲ, ಹೋಗಕ್ಕೂ ಬಿಡ್ತಾ ಇಲ್ಲ, ಸ್ಟಕ್ ಎನರ್ಜಿಯಲ್ಲಿ ಕೂಡಾಕ್ ಬಿಟ್ಟಿದ್ದಾರೆ ನಿಮ್ಮ ಪಾರ್ಟ್ನರ್ನ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಪಾರ್ಟ್ನರ್ ಏನಾಗ್ತಿದೆ ಅಂತಂದ್ರೆ ಆ ಒಂದು ವ್ಯಕ್ತಿಗಳು ನಿಮ್ಮ ಪಾರ್ಟ್ನರ್ ಹತ್ರ ಕೆಟ್ಟದಾಗ ನಡ್ಕೋತಾ ಇದ್ದಾರೆ ಅಥವಾ ನಿಮ್ಮ ಪಾರ್ಟ್ನರ್ನ ಕಂಟ್ರೋಲ್ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾರ ಹತ್ರ ಆದ್ರೂ ಕಂಟ್ರೋಲ್ ಆಗಿರ್ಬೇಕು ಅಂದ್ರೆ ಈ ಒಂದು ವ್ಯಕ್ತಿಗಾಗಲ್ಲ. ಸೊ ನಿಮ್ಮ ಪಾರ್ಟ್ನರ್ ಯಾರ ಹತ್ರನೂ ಅಷ್ಟು ಸುಲಭವಾಗಿ ಸೋಲಲ್ಲ, ಬಗ್ಗಲ್ಲ. ಸೊ ಈ ಒಂದು ವ್ಯಕ್ತಿಗೆ ಎಲ್ಲೊಂದ್ ಕಡೆ ಆ ಒಂದು ವ್ಯಕ್ತಿಗಳು ಕಿರಿಕಿರಿ ಮಾಡ್ತಿದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ ಯೋಚನೆ ಮಾಡ್ತಿದ್ದಾರೆ, ಸೊ ಆ ಒಂದು ಕನೆಕ್ಷನ್ ಅಲ್ಲಿ ಇದ್ದಿದ್ದೇ ತುಂಬಾನೇ ಚೆನ್ನಾಗಿತ್ತು, ನನಗೆ ಇಷ್ಟ ಬಂದಂಗಲ್ಲ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ಇರ್ತಾ ಇದ್ರು, ನಡ್ಕೋತಾ ಇದ್ರು, ತುಂಬಾ ಪ್ರೀತಿ ಕೊಡ್ತಾ ಇದ್ರು, ಕೇರ್ ಮಾಡ್ತಾ ಇದ್ರು, ಪ್ರತಿಯೊಂದರಲ್ಲೂ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ಬರ್ತಾ ಇದ್ರು. ಬಟ್ ಈ ಒಂದು ವ್ಯಕ್ತಿ ನನ್ನ ಕೇರ್ಲೆಸ್ ಮಾಡ್ತಿದ್ದಾರೆ, ಯಾವ್ದಕ್ಕೂ ಸರಿಯಾಗಿ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ರೆಸ್ಪಾಂಡ್ ಆಗಿ ಮಾತಾಡ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ. ಮೇ ಬಿ ಈ ಒಂದು ವ್ಯಕ್ತಿ ತುಂಬಾ ಕಷ್ಟಪಟ್ಟು ಅರ್ನ್ ಮಾಡ್ತಾ ಇದ್ದಾರೆ. ಮೇ ಬಿ ಇವ್ರು ಏನ್ ಅರ್ನ್ ಮಾಡ್ತಿದ್ದಾರೆ ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಕಿತ್ಕೋತಾ ಇದ್ದಾರೆ. ನನಗೆ ಅಮೌಂಟ್ ಬೇಕು, ನನಗೆ ದುಡ್ಡು ಕೊಡು, ನೀನ್ ದುಡ್ಡು ಕೊಟ್ರೆ ಮಾತ್ರ ನನ್ನ ಜೊತೆಗೆ ನೀನ್ ಇರ್ಬೇಕು, ಈ ರೀತಿ ಏನೋ ಸಮಥಿಂಗ್ ಅವರಿಬ್ರು ಮಧ್ಯ ಕ್ವಾರಲ್ ನಡೀತಾ ಇದೆ. ಸೊ ಈ ಒಂದು ವ್ಯಕ್ತಿ ನಾನ್ ದುಡಿಯೋದೆಲ್ಲ ನೀನು ಕೊಟ್ರೆ ನಾನೇನ್ ಮಾಡ್ಕೊಳ್ಳಿ, ಈ ರೀತಿ ಅವರಿಬ್ಬರ ಮಧ್ಯ ಫೈನಾನ್ಷಿಯಲ್ಗೋಸ್ಕರ ಕಿತ್ತಾಡ್ತಿದ್ದಾರೆ, ಜಗಳ ನಡೀತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ, ನೋ ಕಾಂಟ್ಯಾಕ್ಟ್ ಹೋಗ್ತಾ ಇದ್ದಾರೆ. ಮೇ ಬಿ ನಿಮ್ಮ ಪಾರ್ಟ್ನರ್ನ ಒಂದು ವ್ಯಕ್ತಿಗಳು ಬ್ಲಾಕ್ ಮಾಡಿರ್ಬೋದು, ಈ ರೀತಿ ಎಲ್ಲ ಇದೆ. ಸೊ ಈ ಒಂದು ವ್ಯಕ್ತಿನ ಹೋಗಕ್ಕೂ ಬಿಡ್ತಾ ಇಲ್ಲ, ಈ ಕಡೆ ಕನೆಕ್ಷನ್ ಅಲ್ಲಿ ಇರೋದಕ್ಕೂ ಬಿಡ್ತಾ ಇಲ್ಲ. ಸೊ ತುಂಬಾನೇ ಜಿಗುಪ್ಸೆ ಆಗ್ತಿದೆ ನಿಮ್ಮ ಪಾರ್ಟ್ನರ್. ಯಾವಾಗ ಈ ಕನೆಕ್ಷನ್ ಆಚೆಗೆ ಬರ್ತೀನಿ, ಯಾವಾಗ ಇದೆಲ್ಲ ತಪ್ಪುತ್ತೆ ನನಗೆ ಶನಿ ಕಾಟ. ಈ ಒಂದು ವ್ಯಕ್ತಿನ ಅವರು ಶನಿಗೆ ಹೋಲಿಸ್ತಿದ್ದಾರೆ, because I am getting that kind of energy. So lovers ಇದೆ, ಒಂದು ಪ್ರಾಮಾಣಿಕವಾದಂತ ಲವ್ ಈ ಒಂದು ಕನೆಕ್ಷನ್ ಅಲ್ಲಿ ಇಲ್ಲ. ಸೊ ನಿಮ್ಮ ಕನೆಕ್ಷನ್ ಈ ಒಂದು ವ್ಯಕ್ತಿ ಜೊತೆಗೆ ಇವಾಗ ಕರೆಂಟ್ಲಿ ಯಾರ ಜೊತೆಗಿದ್ದಾರೆ ಆ ಒಂದು ಕನೆಕ್ಷನ್ ನ ಕಂಪೇರ್ ಮಾಡಿ ನೋಡಿದಾಗ ನಿಮ್ಮ ಜೊತೆಗಿದ್ದಂತ ವ್ಯಕ್ತಿ ಯಾವ ತರ ಇದ್ರು ಅಂದ್ರೆ ತುಂಬಾನೇ ಫ್ರೀಡಮ್ ಆಗಿದ್ರು, ತುಂಬಾನೇ ಆ ಒಂದು ವ್ಯಕ್ತಿ ಯಾವ್ದನ್ನು ನೀವು ಕಂಟ್ರೋಲ್ ಮಾಡ್ತಾ ಇರ್ಲಿಲ್ಲ, ರೆಸ್ಟ್ರಿಕ್ಟ್ ಮಾಡ್ತಿರ್ಲಿಲ್ಲ, ನೀವು ಫ್ರೀ ಬರ್ಡ್ ತರ ಒಂದ್ ವ್ಯಕ್ತಿಗೆ ಬಿಟ್ಟಿದ್ರಿ. ಬಟ್ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ರೆಸ್ಟ್ರಿಕ್ಷನ್, ಕಂಟ್ರೋಲ್, ನೀನ್ ಅದ್ ಮಾಡ್ಬೇಡ ಇದ್ ಮಾಡ್ಬೇಡ, ಫ್ರೀಡಮ್ ಇಲ್ಲ, ಪ್ರೈವಸಿ ಇಲ್ಲ. ಸೊ ನೀನ್ ನನ್ ಜೊತೆಗೆ ಮಾತ್ರ ಇರ್ಬೇಕು, ನನ್ ಜೊತೆಗೆ ಬಿಟ್ಟು ನೀನ್ ಎಲ್ಲೂ ಹೋಗ್ಬಾರ್ದು, ಫ್ರೆಂಡ್ ಜೊತೆ ಹೋಗ್ಬಾರ್ದು, ಫ್ರೆಂಡ್ ಜೊತೆ ಯಾಕೆ ಅಷ್ಟೊಂದು ಮಾತಾಡ್ತಿ, ಇದೆಲ್ಲ ನಿಮ್ಮ ಪಾರ್ಟ್ನರ್ನ ಕಂಟ್ರೋಲ್ ಮಾಡಿ ಹೆಂಗಾಗ್ಬಿಟ್ಟಿದ್ದಾರೆ ನಿಮ್ ಪಾರ್ಟ್ನರ್ ಅಂದ್ರೆ ಈ ಇಮೇಜ್ ಅಲ್ಲಿ ಕಾಣಿಸ್ತಾ ಇದಲ್ವಾ, ಆ ರೀತಿ ನಿಮ್ಮ ಪಾರ್ಟ್ನರ್ಗೆ ಜಿಗುಪ್ಸೆ ಆಗ್ತಾ ಇದೆ. ಇದಕ್ಕೆ ಕನೆಕ್ಷನ್ ಆಚೆಗೆ ಬರ್ಬೇಕು, ಬಟ್ ಕನೆಕ್ಷನ್ ಆಚೆಗೆ ಹೋಗೋದಕ್ಕೆ ಬಿಡ್ತಿಲ್ಲ. ಸೊ ಬೇಬಿ ಈ ಒಂದು ವ್ಯಕ್ತಿ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ ಮಾಡ್ತಿರ್ಬೋದು ನಿಮ್ಮ ಪಾರ್ಟ್ನರ್ನ. ಸೊ ನನ್ನ ಬಿಟ್ಟು ಹೋಗ್ಬೇಡ, ನಾನು ಇರ್ತೀನಿ ಅಂತಾನೆ ಹೇಳ್ತಿದ್ದಾರೆ. ಸೊ ಮೇ ಬಿ ಈ ಒಂದು ವ್ಯಕ್ತಿ ಆದಷ್ಟು ಬೇಗ ಈ ಒಂದು ಕನೆಕ್ಷನ್ ಆಚೆಗೆ ಬರ್ತಾರೆ, because karmic relationship end ಆಗ್ತಿದೆ. ಸೊ ಇವರಿಬ್ಬರ ಮಧ್ಯೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ, ಜಗಳ ಆಗ್ತಿದೆ, ನಿಮ್ಮ ಪಾರ್ಟ್ನರ್ಗೆ ಸಫೋಕೇಶನ್ ಆಗ್ತಿದೆ. ಒಬ್ಬ ವ್ಯಕ್ತಿನ ಕಂಟ್ರೋಲ್ ಮಾಡಿ ಒಬ್ಬ ಫ್ರೀಡಮ್ ಆಗಿ ಇದ್ದಂತ ವ್ಯಕ್ತಿ ಇಮಿಡಿಯೇಟ್ ಆಗಿ ಅವ್ರನ್ನ ಕಂಟ್ರೋಲ್ ಮಾಡೋದೇ, ಅವ್ರನ್ನ ಇದು ಮಾಡ್ಬೇಡ ಅದ್ ಮಾಡ್ಬೇಡ ಅಂತ ರೆಸ್ಟ್ರಿಕ್ಟ್ ಮಾಡಿದ್ರೆ ಹೆಂಗಾಗುತ್ತೆ ಹೇಳಿ ನಿಮ್ಮ ವ್ಯಕ್ತಿಗೆ ಅದ ಆಗ್ತಾ ಇದೆ. ಸೊ ನನ್ನ ಕನೆಕ್ಷನ್ ಅಲ್ಲಿ ನಿಮ್ಮ ಜೊತೆಗಿದ್ದಂತ ಒಂದು ಸಂಬಂಧದಲ್ಲಿ ಯಾವ ತರ ಇದ್ದೆ, ಇವಾಗ ಯಾವ ತರ ಇದ್ದೀನಿ, ಸೊ ಮೇ ಬಿ ಯೋಚನೆ ಮಾಡಿ ಮಾಡಿ ಒಂದ್ ವ್ಯಕ್ತಿಗೆ ಅರ್ಥನೇ ಆಗ್ತಿಲ್ಲ, ನಾನು ಯಾಕೆ ಇಂಥ ವ್ಯಕ್ತಿನ ನಂಬಿ ಆ ಒಂದ್ ವ್ಯಕ್ತಿನ ಬಿಟ್ಟು ಬಂದೆ, ತುಂಬಾನೇ ಫೂಲಿಶ್ ಆಗಿ ನಾನು ನಡ್ಕೊಂಡಿದ್ದೀನಿ, ಈ ತರ ಎಲ್ಲ ನಾನು ಮಾಡಬಾರ್ದಾಗಿತ್ತು, ಇದೆಲ್ಲ ಅಟ್ ಎ ಟೈಮ್ ರಿಗ್ರೆಟ್ ಕಾಡ್ತಾ ಇದೆ, ಪಶ್ಚಾತ್ತಾಪನೂ ಆಗ್ತಿದೆ, ಇನ್ the same time ಈ ಒಂದು ಕನೆಕ್ಷನ್ ಆಚೆಗೂ ಬರಕ್ಕಾಗ್ತಿಲ್ಲ, ಈ ರೀತಿ ಇದೆ. ಬಟ್ ಮುಂದೆ ಬರುವಂತ ದಿನಗಳಲ್ಲಿ this person will definitely come out of this connection. And ಈ ಒಂದು ವ್ಯಕ್ತಿ ನಿಮ್ಮನ್ನ ನೆನಪು ಮಾಡ್ಕೋತಿದ್ದಾರೆ, ಮಿಸ್ ಮಾಡ್ಕೋತಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ, ನೀವ್ ಹೆಂಗಿದ್ದೀರಾ, ನೀವೇನ್ ಮಾಡ್ಕೊಂಡಿದ್ದೀರಾ ಎಲ್ಲಾನು ಕೂಡ ನಿಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಕೌಂಟ್ ಮುಖಾಂತರ ನಿಮ್ಮನ್ನ ಫಾಲೋ ಮಾಡ್ತಿರ್ಬೋದು, ನೀವೇನ್ ಮಾಡ್ತಾ ಇದ್ರ ಅನ್ನೋದೆಲ್ಲ ಗಮನಿಸ್ತಾ ಇರ್ಬೋದು, ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ ಈ ಒಂದು ವ್ಯಕ್ತಿ, ಎಲ್ಲಿ ಹೋಗ್ತೀರಾ ಎಲ್ಲಿ ಬರ್ತೀರಾ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಆಕ್ಟಿವಿಟೀಸ್ ಗೊತ್ತಾಗ್ತಾ ಇದೆ. So this person started to missing you ಅಂತ ಹೇಳ್ಬೋದು. ಸೊ ಇವಾಗ ನಿಮ್ಮ ವ್ಯಾಲ್ಯೂ ಅರ್ಥ ಆಗ್ತಿದೆ, ನಿಮ್ಮ ಪ್ರೀತಿ ವ್ಯಾಲ್ಯೂ ಅರ್ಥ ಆಗ್ತಿದೆ. ಸೊ ನೀವ್ ಹೆಂಗಿದ್ರಿ, ಯಾವ ತರ ನೋಡ್ಕೋತಾ ಇದ್ರಿ, ಸೊ ನೀವು ಬೇಕಾದಾಗೆಲ್ಲ ಈ ಒಂದ್ ವ್ಯಕ್ತಿಗೆ ಅವೈಲಬಲ್ ಇದ್ರಿ, ಟೈಮ್ ಕೊಡ್ತಾ ಇದ್ರಿ, ಮಾತಾಡ್ತಾ ಇದ್ರಿ ಅಂಡ್ ಸಪೋರ್ಟ್ ಕೂಡ ಮಾಡಿದ್ರಿ. ಒಂದ್ ವ್ಯಕ್ತಿ ಮಾತಾಡದೆ ಇದ್ರೂ ಕೂಡ ಈ ಒಂದ್ ವ್ಯಕ್ತಿಗೆ ನೀವು ಹೆಲ್ಪ್ ಮಾಡಿದೀರಾ. ಇದನ್ನೆಲ್ಲ ನೋಡಿದಾಗ this person feel very much happy in that connection, but not in this connection ಅಂತ ಬರ್ತಾ ಇದೆ. ಸೊ ತುಂಬಾನೇ ಡೆವಿಲ್ ಎನರ್ಜಿ ಇದೆ. ಮೇ ಬಿ ಒಂದು ವ್ಯಕ್ತಿಗೆ ಅರ್ಥ ಆಗ್ತಿದೆ ನಿಜವಾದ ಪ್ರೀತಿ ಯಾವುದು, ನಿಜವಾದ ಪ್ರೇಮಿ ಯಾರು, ಅಂಡ್ ರಿಯಲ್ ಯಾರು, ಫೇಕ್ ಯಾರು. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಏನಕ್ಕೆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ, ಅಂದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಆ ಒಂದು ವ್ಯಕ್ತಿಗೆ ಹೋಗಿದ್ದಾರೆ, ಬೇರೊಬ್ಬ ವ್ಯಕ್ತಿನ ಚೂಸ್ ಮಾಡಿದ್ರೆ ಅಂದ್ರೆ because of attraction. ಈ ಒಂದು ಕನೆಕ್ಷನ್ ಜಾಸ್ತಿ ಅಟ್ರಾಕ್ಷನ್, ಅಫೆಕ್ಷನ್ ಏನೂ ಇಲ್ಲ, ಜಸ್ಟ್ ಫಿಸಿಕಲ್ ಅಟ್ರಾಕ್ಷನ್ಗೋಸ್ಕರ ಆ ಒಂದು ವ್ಯಕ್ತಿ ನೋಡೋದಕ್ಕೆ ಮೇ ಬಿ ನಿಮಗಿಂತ ಸ್ವಲ್ಪ ಸುಂದರವಾಗಿರ್ಬೋದೇನೋ, ಅಥವಾ ಒಂದು ದುಡ್ಡಿನ ಬ್ಯಾಕ್ ಗ್ರೌಂಡ್ ನೋಡಿ ಒಂದು ವ್ಯಕ್ತಿ ಸ್ವಲ್ಪ ಬಕ್ರ ಆಗಿದ್ದಾರೆ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. But this person is not so happy. So ಅವರ ಇಡೀ ಸಂತೋಷ, ಹ್ಯಾಪಿನೆಸ್, ಟ್ರೂ ವಿಶ್ ಫುಲ್ಫಿಲ್ಮೆಂಟ್ ಎಲ್ಲವೂ ಕೂಡ ನೀವು. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ಎಂತ ರಾಂಗ್ ತಪ್ಪು ಮಾಡಿದೀನಿ, ಎಷ್ಟು ರಾಂಗ್ ಕೆಲಸಗಳನ್ನ ಮಾಡಿದೀನಿ ನನ್ನ ಲೈಫ್ ಅಂದ್ರೆ ಅವ್ರ ಲೈಫ್ನ ಅವ್ರು ಹೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಾನು ಯಾಕೆ ಈ ತರ ಒಂದು ಕೆಟ್ಟ ಕೆಲಸ ಮಾಡಿದೆ ನನ್ನ ಜೀವನದಲ್ಲಿ? ಅವ್ರು ಯಾವತ್ತಿಗೂ ರಾಂಗ್ ಡಿಸಿಷನ್ ತಗೊಂಡಿಲ್ಲ, ಅವ್ರು ಯಾವತ್ತಿಗೂ ಒಂದು ಕೆಟ್ಟ ನಿರ್ಧಾರಗಳನ್ನ ತಗೊಂಡಿಲ್ಲ, ಅಥವಾ ಅವ್ರ ಲೈಫಲ್ಲಿ ಯಾರಿಗೂ ಕೂಡ ಮೋಸ ಮಾಡಿಲ್ಲ. ಫಾರ್ the first time ನಿಮಗ್ ಮೋಸ ಮಾಡಿದ್ರು, ಅವ್ರಿಗೆ ಇನ್ಸ್ಟೆಂಟ್ ಕರ್ಮ ಸಿಕ್ಕಿದೆ, ಓಕೆನಾ? ಸೊ ನಿಮ್ಮಂತ ಮುಗ್ಧ ಮನಸ್ಥಿತಿಯಲ್ಲಿರುವಂತ ವ್ಯಕ್ತಿನ ಮೋಸ ಮಾಡಿದ್ರು, ಚೀಟಿಂಗ್ ಮಾಡಿದ್ರು. Now this person is suffering. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. So this person is not so happy. ಇವ್ರು ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಸೊ ಒದ್ದಾಡ್ತಿದ್ದಾರೆ, ಬಿಡ್ಸ್ಕೊಳಕ್ ನೋಡ್ತಿದ್ದಾರೆ ಈ ಒಂದು ಕನೆಕ್ಷನ್ ನ. ಬಟ್ ಅನ್ಫಾರ್ಚುನೇಟ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಬ್ರೇಕಪ್ ಅಂತೂ ಆಗತ್ತೆ ಅಂತ ಹೇಳ್ತೀನಿ. ಯಾಕೆಂತಂದ್ರೆ there is no any kind of respect, love and mutual ಅಲ್ಲಿ ರೆಸ್ಪೆಕ್ಟೇ ಇಲ್ಲ ಒಬ್ರಿಗೊಬ್ರು. ಸೊ ಒಬ್ಬ ನಿಮ್ಮ ವ್ಯಕ್ತಿನ ಏಕವಚನಾಗಿ ಮಾತಾಡ್ಸೋದು, ಕೆಟ್ಟ ಕೆಟ್ಟದಾಗ ಯೂಸ್ ಮಾಡ್ಕೊಳ್ಳೋದು, ಇದೆಲ್ಲ ಒಂದು ಕನೆಕ್ಷನ್ ನಡೀತಾ ಇದೆ. So this person is not so satisfied in this connection. So ಯಾವಾಗ ಎಂಡ್ ಆಗುತ್ತೆ, ಥರ್ಡ್ party situation ಎಂಡ್ ಆಗುತ್ತಾ ಅಂತ ನೀವು ಕೇಳಿದ್ರೆ, within this year this person will come back to you and definitely third party situation end ಆಗುತ್ತೆ ಅಂತ ಹೇಳ್ತೀನಿ. ಸೊ ನಥಿಂಗ್ ಟು ವರಿ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, definitely ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, God bless you and take care, guys.